ಕನ್ನಡ ಜಾಣ ಜಾಣೆಯರ ನಮಸ್ಕಾರ. My friend Donald Trump, ಈ ಮಾತನ್ನು ಯಾರು ಹೇಳಿದ್ರು ಗೊತ್ತಲ್ಲ, ನಮ್ಮ ವಿಶ್ವಗುರು ನರೇಂದ್ರ ಮೋದಿಯವರು ಗುಜರಾತ್ ಹೇಳಿದ ಮಾತು. ಅಂದರೆ ಟ್ರಂಪು ಅಮೇರಿಕದ ಅಧ್ಯಕ್ಷ ಆಗಿದ್ದಾಗ ಗುಜರಾತಿಗೆ ಭೇಟಿ ಕೊಡ್ತಾರೆ. ಅವಾಗ ಅಲ್ಲಿ ಗುಜರಾತ್ನ ಕೊಳಚೆ ಪ್ರದೇಶವನ್ನು, ಸ್ಲಮ್ಗಳನ್ನು, ಬಡವರ ಬದುಕನ್ನು ಎಲ್ಲವನ್ನೂ ಮರೆಮಾಚಿ ಟ್ರಂಪಿಗೆ ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು 30 ವರ್ಷದಿಂದ ಅವರೇ ಅಧಿಕಾರದಲ್ಲಿರೋದು ದೇಶಭಕ್ತರು, ಗುಜರಾತ್ ಮಾಡಲ್ಲ ಅಂತ ದೇಶಕ್ಕೆಲ್ಲ ಬುಸ್ತಂಥವ್ರು 30 ವರ್ಷ ಇವತ್ತು ಈ ಕ್ಷಣಕ್ಕೂ ಸಹ ಮತ್ತೆ ಯಾಕೆ ಗೋಡೆ ಹಾಕಿದ್ರು, ಯಾವ ಪುರುಷಾರ್ಥಕ್ಕೆ ಹಾಕಿದ್ರು ಅಲ್ವಾ? ಇವತ್ತು ಅದೇ ಟ್ರಂಪು ಚರ್ಚೆಯ ವಸ್ತು. ಆತನ ಒಂದು ಪಾಲಿಸಿ ತೀರ್ಮಾನ ಇದೆಯಲ್ಲ ವಿದೇಶದ ಬಗ್ಗೆ, ವಿದೇಶಿಯರ ಬಗ್ಗೆ, ಅದರಲ್ಲೂ ಅಮೇರಿಕದಲ್ಲಿರ್ತಕ್ಕಂಥ ಯಾರು ವಿದೇಶಿಯರು ಜಾಸ್ತಿ, ಭಾರತೀಯರೇ ಜಾಸ್ತಿ ಇರೋದು ಅಲ್ವಾ? ಅವರ ಒಂದು ತೀರ್ಮಾನ ಒಂದು ದೊಡ್ಡ ಸಂಚಲನ ಮೂಡಿಸಿದೆ. ಅದರಲ್ಲೂ ಮುಗಿಬಿದ್ದು ಮುಗಿಬಿದ್ದು ಏನೇನೋ ಸಿಜೇರಿಯನ್ ಮಾಡಿಸ್ಕೊತಾ ಇದ್ದಾರೆ. ನಿಮ್ ಆಶ್ಚರ್ಯ ಆಗ್ಬೋದು, ಒಂದು ಹಣ್ಣನ್ನು ಹಣ್ಣಾಗಕ್ಕಿಂತ ಮುಂಚೆ ಕೀಳಕ್ಕಾಗುತ್ತೇನ್ರಿ? ಬಲವಂತಕ್ಕೆ ಅದು ಚೆನ್ನಾಗಿರುತ್ತಾ? ಯಾವುದೇ ಹಣ್ಣನ್ನು ಬಲವಂತ ಹಣ್ಣು ಮಾಡಬೇಕು ಅಂದ್ರೆ ಕೃತಕವಾಗಿ ಪೌಡರ್ ಮತ್ತೊಂದು ಹಾಕ್ಬಿಟ್ಟು ಹಣ್ಣು ಮಾಡಬೇಕು. ಅದು ಆರ್ಗ್ಯಾನಿಕ್ ಆಗಿರಲ್ಲ, ಆರೋಗ್ಯಕ್ಕೂ ತೊಂದರೆ. ಹಂಗೆ ಅಮೇರಿಕನ್ ನೆಲದಲ್ಲಿ ಹುಟ್ಟಬೇಕು ನನ್ನ ಮಗು ಅಂತ ಹೇಳ್ಬಿಟ್ಟು ಒಂದ್ ರೀತಿಯ ಬಲವಂತವಾಗಿ ಮುಗಿಬಿದ್ದು ಮುಗಿಬಿದ್ದು ಸಿಜೇರಿಯನ್ ಮಾಡಿಸ್ಕೊತಾವ್ರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಅಮೇರಿಕ ಭಾರತೀಯರು ಅಮೇರಿಕನಲ್ಲಿ ಹುಟ್ಟಬೇಕು ಅಂದ್ರೆ ಭಾರತದಲ್ಲಿ ಹುಟ್ಟಬಾರ್ದು ಅಂತಾನ. ಅಲ್ಲಿ ಕುತ್ಕೊಂಡು ದೇಶಭಕ್ತಿ ಹೇಳ್ತಾರೆ. ಒಂದು ಗಂಟೆಗೆ ಸುಮಾರು 500 ಜನ ಅಮೇರಿಕದ ಬಾಗಲ್ ತಡ್ತಾ ಇದ್ದಾರೆ, ನುಸುಳಕ್ ಹೋಗ್ತಾ ಇದ್ದಾರೆ. ಆ 500 ಜನದಲ್ಲಿ 400 ಜನ ಗುಜರಾತಿಗಳಾಗಿರ್ತಾರೆ. ಏನ್ ಹೇಳಿ, 400 ಜನ ಗುಜರಾತಿಗಳೇ ಆಗಿರ್ತಾರೆ. ಯಾಕೆ 30 ವರ್ಷ ದೇಶಭಕ್ತರಾಳದಂತ ನಾಡಲ್ಲಿ ಗುಜರಾತಿಗಳು ದಾಂಗುಡಿ ಇಡ್ತಿದ್ದಾರೆ ಅಮೇರಿಕ ಅಂತ ದೇಶಕ್ಕೆ, ಅಲ್ಲಿ ಪೌರತ್ವ ತಗೋಬೇಕು ಅಂತ ಕಾರಣಕ್ಕೆ. ಯಾಕೆ ಸಿಜೇರಿಯನ್ ಮಾಡಿಸ್ಕೋತಾ ಇದ್ದಾರೆ ಅಂದ್ರೆ, ಅಮೇರಿಕದಲ್ಲಿ ಹುಟ್ಟಿದ್ರೆ ಅಲ್ಲಿ ಸಿಟಿಜನ್ಶಿಪ್ ಸಿಗುತ್ತೆ, ಅಲ್ಲಿ ಪ್ರಜೆ ಆಗ್ತಾನೆ. ಅಂದ್ರೆ ಭಾರತೀಯ ಪ್ರಜೆ ಆಗ್ತಾನೆ, ನಿಮ್ಗೆ ಇಷ್ಟ ಇಲ್ವಾ? ಇಷ್ಟ ಇಲ್ವಾ? ಮತ್ತೆ ಅಲ್ಲಿ ಕುತ್ಕೊಂಡು ದೇಶಭಕ್ತಿ ಹೇಳ್ತಾರೆ ಇವರು. 90% ಜನ, 90-95% ಜನ ಕೆಲಸಕ್ಕೆ ಅಂತ ಹೋದ್ರು ಅಲ್ಲೇ ಸೆಟ್ಲ್ ಹಾಕಿ ನೋಡ್ತಾರೆ, ಅಲ್ಲೇ ಸೆಟ್ಲ್ ಹಾಕಿ ನೋಡ್ತಾರೆ. ಅದೇ ಚೈನಾದಂಥ ದೇಶದಲ್ಲಿ ಜಗತ್ತಿನ ಯಾವುದೇ ಮೂಲ ಕೆಲಸ ಮಾಡಿದ್ರು ಅವರು, ಅವ್ರದ್ದು ಎಷ್ಟು ದಿವಸ ಕೆಲಸ ಆಯ್ತು ಮತ್ತೊಂದಾಯ್ತು, ಮುಗಿದ ತಕ್ಷಣ ತನ್ನ ದೇಶಕ್ಕೆ ವಾಪಸ್ ಬರ್ತಾರೆ. ತಮ್ಮ ದುಡಿಮೆಯನ್ನ, ನಮ್ಮ ಪ್ರತಿಭೆಯನ್ನ ಮತ್ತು ನಮ್ಮ ಇಡೀ ಅನುಭವವನ್ನ ತನ್ನ ದೇಶಕ್ಕೆ ಧಾರೆ ಎರೀತಾರೆ, ದೇಶ ಕಟ್ತಾರೆ. ಇಲ್ಲಿ ಮಾತೆತ್ರ ದೇಶಭಕ್ತರು ಇಲ್ಲಿ ನೀರನ್ನ, ಮಣ್ಣನ್ನ, ಗುಡ್ಡನ ಸಿಕ್ಕಿದ್ನೆಲ್ಲನೂ ಒಂದು ಎಣ್ಣಿಗೆ ಹೋಲಿಸ್ಬಿಡೋದು, ಎಲ್ಲನೂ ಸಹ ನದಿಗಳನ್ನ ಒಂದು ದೇವತೆಯ ಹೆಸರಿಟ್ಬಿಡೋದು, ಒಂದು ಎಣ್ಣೆಗೆ ಹೋಲಿಸೋದು, ಮಾಡಬಾರ್ದು ಹಲ್ಕಟ್ಟು ಕೆಲಸ ಮಾಡೋದಲ್ಲಿ, ಹೆಣಗಳನ್ನು ತೇಲ್ಸೋದಲ್ಲಿ. ವಿದೇಶದಲ್ಲಿ ನದಿ ಅಂದ್ರೆ ನದಿ ಥರ ಅಷ್ಟೇ ನೋಡ್ತಾರೆ. ಎರಡು ಹೆಂಗಿರುತ್ತೆ ನೋಡಿ ಅಲ್ವಾ? ಇಷ್ಟೆಲ್ಲ ಇದ್ದರೂ ಈ ನೆಲದಲ್ಲಿ ತಮ್ಮ ಮಗು ಯಾಕೆ ಹುಟ್ಟಬಾರ್ದು, ಅಮೇರಿಕದಲ್ಲಿ ಹುಟ್ಟಬೇಕು, ಅಮೇರಿಕ ಪ್ರಜೆ ಯಾಕೆ ಆಗಬೇಕು ಅಂತ ಆ ತೋರಿತಾರೆ. ಇಲ್ಲಿ ಇಷ್ಟೊಂದು ದೇಶಭಕ್ತಿ ಹೇಳ್ತಾರಲ್ಲ ಅಲ್ವಾ? ದೇಶಭಕ್ತಿ ಬಗ್ಗೆ ಪುಂಖಾನು ಪುಂಕ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಒಂದು ಗಂಟೆಗೆ 500 ಜನ, ಅದ್ರಲ್ಲಿ 400 ಜನ ಗುಜರಾತಿಗಳಿರ್ತಾರೆ.
ಆಮೇಲೆ ಒಂದು ದೇಶದ ಅಧ್ಯಕ್ಷನನ್ನ, ಅಲ್ಲಿಯ ಮುಖ್ಯಸ್ಥನನ್ನ ಕೂರಿಸ್ಕೊಂಡು ಅಲ್ಲಿಯ ಧಾರ್ಮಿಕ ವ್ಯಕ್ತಿ ಏನು ಹೇಳ್ಬೋದು? ಅಲ್ಲಿಯ ಧಾರ್ಮಿಕ ವ್ಯಕ್ತಿ ಆತನಿಗೆ ಏನು ಹೇಳ್ಬೋದು? ನಮ್ಮ ದೇಶದಲ್ಲಿ ಹೇಳ್ತಾರೆ. ಇವತ್ತು ನಮ್ಮ ದೇಶದ ಧಾರ್ಮಿಕ ವ್ಯಕ್ತಿಗಳು ನೋಡಿದ್ರಲ್ಲ, ನನ್ನ ಜಾತಿಗೆ ಮೀಸಲಾಯ್ತಿ, ನನ್ನ ಜಾತಿ ತಳಕ್ ಸೇರಿಸಿ, ತಳಕ್ ಸೇರಿಸಿ, ಮತ್ತು ನನ್ನ ಧರ್ಮ ಹಾಳಾಗ್ತಾ ಇದೆ, ಏನೋ ಮತಾಂತರ ಆಗ್ತಾ ಇದೆ, ನಂಗೆ ತಡೆದು ಬಿಡಿ. ಮತ್ತೊಂದು, ಆ ದೇಶದ ಅಧ್ಯಕ್ಷನನ್ನ ಎದುರುಗಡೆ ಕೂರಿಸ್ಕೊಂಡು ಒಬ್ಬಾಕೆ ಅಮೇರಿಕ ಅಧ್ಯಕ್ಷನಿಗೆ ಏನು ಮಾತು ಹೇಳ್ತಾಳೆ ಕೇಳಿಸ್ಕೊಳ್ಳಿ. ಬಿಷಪ್ ಮರಿಯನ್ ಅಂತ ಹೇಳ್ಬಿಟ್ಟು, ಬಿಷಪ್ ಮರಿಯನ್ ಎಡ್ಗರ್ ಅಂತ ಹೇಳ್ಬಿಟ್ಟು ಆಕೆ ಡೊನಾಲ್ಡ್ ಟ್ರಂಪ್ನ ಎದುರುಗಡೆ ಕೂರಿಸ್ಕೊಂಡು ಏನು ಮಾತು ಹೇಳ್ತಾಳೆ ಫಸ್ಟ್ ಕೇಳಿಸ್ಕೊಳ್ಳಿ.
Let me make one final plea, Mr. President. Millions have put their trust in you. And as you told the nation yesterday, you have felt the providential hand of a loving God. In the name of our God, I ask you to have mercy upon the people in our country who are scared now. There are gay, lesbian, and transgender children in Democratic, Republican, and independent families, some who fear for their lives. And the people who pick our crops and clean our office buildings, who labor in poultry farms and meat packing plants, who wash the dishes after we eat in restaurants and work the night shifts in hospitals, they may not be citizens or have the proper documentation, but the vast majority of immigrants are not criminals. They pay taxes and are good neighbors. They are faithful members of our churches and mosques, synagogues, gurdwara, and temples. I ask you to have mercy, Mr. President, on those in our communities whose children fear that their parents will be taken away, and that you help those who are fleeing war zones and persecution in their own lands to find compassion and welcome here. Our God teaches us that we are to be merciful to the stranger, for we were all once strangers in this land.
May God grant us the strength and courage to honor the dignity of every human being, to speak the truth to one another in love, and walk humbly with each other and our God for the good of all people, good of all people in this nation and the world. Amen.
ಕೇಳಿಸ್ಕೊಂಡ್ರಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ ಆಕೆ. ಬಿಷಪ್ ಮರಿಯನ್ ಎಡ್ಗರ್ ಅಂತ ಹೇಳ್ಬಿಟ್ಟು, ಬಹುಪಾಲು ವಲಸಿಗರು ಅಪರಾಧಿಗಳಲ್ಲ, ಅವರು ತೆರಿಗೆ ಪಾವತಿಸುತ್ತಾರೆ ಮತ್ತು ಉತ್ತಮ ನೆರೆಹೊರೆಯವರು. ಶ್ರೀ ಅಧ್ಯಕ್ಷರೇ, ನಮ್ಮ ಸಮುದಾಯಗಳಲ್ಲಿ ತಮ್ಮ ಹೆತ್ತವರನ್ನು ಕರೆದೊಯ್ಯುತ್ತಾರೆ ಎಂದು ಭಯಪಡುವ ಮಕ್ಕಳ ಮೇಲೆ ಕರುಣೆ ತೋರಬೇಕೆಂದು ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ಆಕೆ ಏನ್ ಹೇಳ್ತಾಳೆ? ಆ ದೇಶನೇ ವಲಸಿಗರ ದೇಶ. ಆ ದೇಶದ ಮೊಟ್ಟ ಮೊದಲ ಅಧ್ಯಕ್ಷ ಜಾರ್ಜ್ ವಾಷಿಂಗ್ಟನ್ ಒಬ್ಬ ವಸಾಹತುಶಾಹಿ ಅಲ್ವಾ? ಜಗತ್ತಿನ ಹಲವಾರು ಜನ ವ್ಯಾಪಾರಸ್ಥರು ಸೇರ್ಕೊಂಡು ಕಟ್ಟಿದಂಥ ಒಂದು ದೇಶ, ಒಂದು ಕೃತಕವಾದ ದೇಶ. ಅಲ್ಲಿ ಮೂಲ ನಿವಾಸಿಗಳು ರೆಡ್ ಇಂಡಿಯನ್ ಅವ್ರದ್ದೊಂದು ಇತಿಹಾಸ ಇದೆ, ಒಂದು ರಾಜ್ಯನ ಕೊಟ್ಟಿರ್ಬೇಕನ್ಸುತ್ತೆ ಅದಕ್ಕೆ. ಹಲವಾರು ಜನ ವ್ಯಾಪಾರ ಸೇರ್ಕೊಂಡು ಕಟ್ಟಿದಂಥ ದೇಶ. ಬಹುಪಾಲು ಜನ ಅಲ್ಲಿ ಸ್ವತಃ ಟ್ರಂಪೇ ಒಂದು ಲೆಕ್ಕದಲ್ಲಿ ವಸಾಹತು ಆತ, ವಸಾಹತುಶಾಹಿ ಆತ. ಅಂದ್ರೆ ಆಕೆ ಏನ್ ಹೇಳ್ತಾಳೆ? ನೆರೆಹೊರೆಯರ ಜೊತೆ ಕೂಡಬೇಕು, ಕೂಡಿ ಬಾಳ್ಬೇಕು ಅಂತ ಹೇಳ್ತಾಳೆ. ನಮ್ಮಲ್ಲಿ ಏನ್ ಹೇಳ್ತಾರೆ? CAA NRC ಹೋರಾಟ ನೋಡಿದ್ವಿ. ಮಾತೆತ್ರೆ ಒಂದು ಯಾವುದೋ ಒಂದು ಸಮುದಾಯವನ್ನ ಇವ್ರನ್ನ ಹೊಡೀರಿ, ಓಟ್ ಹಕ್ಕು ಕಿತ್ಕೊಳ್ಳಿ ಅವ್ರನ್ನ, ಓಪನ್ ಆಗಿ ಹೇಳ್ತಾರಲ್ಲ. ಮೊನ್ನೆ ಮೊನ್ನೆ ಎಲ್ಲ ಕೆಲವು ಸ್ವಾಮೀಜಿಗಳು ನೋಡಿದ್ರು, ಓಟ್ ಹಾಕಕ್ಕೆ ಕಿತ್ಕೊಬಿಡಿ ಅಂತ ಹೇಳ್ತಾರೆ, ಅವ್ರನ್ನ ಓಡಿಸಿ ಅಂತ ಹೇಳ್ತಾರೆ. ಮದರ್ ತೆರೆಸಾ ಬಗ್ಗೆ ಬಾಯಿ ಬಂದ ಮಾತಾಡ್ತಾರೆ. ಯಾಕೆ ಈಗ ಅರ್ಥ ಆಗ್ತಾ ಇದೆಯಾ? ನೀವು ಸೋಕಾಲ್ಡ್ ಹಿಂದೂ ಧರ್ಮ ಅನ್ನೋದು ಯಾಕೆ ಬೆಳೀಲಿಲ್ಲ? ಬಸವಣ್ಣ ರೂಪಿಸಿದ ಉದಾತ್ತವಾದ ಶರಣ ಧರ್ಮ ಯಾಕೆ ಜಗತ್ತಿಗೆ ಹೋಗ್ಲಿಲ್ಲ? ಯಾಕೆ ಒಬ್ಬ ಕ್ರಿಶ್ಚಿಯನ್ ಧರ್ಮ ಜಗತ್ತಿನಾದ್ಯಂತ ಹರಡ್ತು? ಯಾಕೆ ಹರಡ್ತು? ಮದರ್ ತೆರೆಸನ ಬಾಯಿ ಬಂದಾಗ ಈ ಸಂಘಿಗಳೆಲ್ಲ ಬೈತಿರಲ್ಲಪ್ಪ. ಮದರ್ ತೆರೆಸನ ಒಂದು ಗಳಿಗೆ ಮದರ್ ತೆರೆಸ ಮಾಡಿದಂಥ ಕೆಲಸವನ್ನ ನೀವು ಮಾಡ್ತೀರಾ. ಒಂದು ಗಳಿಗೆ ಕುಷ್ಠರೋಗ ಹಿಡಿದ್ರನ್ನ, ಕಿವುವಾಗಿ ಸೋರ್ತಾ ಇರೋರ್ನ, ಮೈಯೆಲ್ಲ ಹುಣ್ಣಾಗಿರೋರ್ನ, ತಿಂಗಳಾನ್ಗಟ್ಲೆ ಸ್ನಾನ ಮಾಡಿದ್ರೆ ವಾಸನೆ ಹೊಡಿತಾ ಇರೋರ್ನ ಹತ್ರಕ್ಕೆ ಹೋಗಿ ಆತನ ಮೈದಡವಿ ತಬ್ಬಿಕೊಂಡು ಶುಶ್ರೂಷೆ ಮಾಡಿ ಗಾಯಗಳಿಗೆ ಔಷಧಿ ಹಾಕಿ ಆತನ ಎದೆಗೆ ಔಚ್ಕೊಂಡು ತನ್ನ ಮಗು ಅಂತೇಳಿ ತನ್ನ ಮಡಿಲಿಗೆ ಹಾಕೊಂಡು ಸಂತೈಸಿದೆಯಲ್ಲ, ಅದಕ್ಕೆ ತನ್ನ ಮದರ್ ಅಂತ ಕರೆಯೋದು ತೆರೆಸ. ಅಲ್ಲಿ ಸಿಸ್ಟರ್ಗಳು, ಹೆಣ್ಮಕ್ಳು ಬಿಳಿ ಬಟ್ಟೆ ಹಾಕೊಂಡಂತ ಮಾಡಿದಂಥ ಸೇವೆ ಇದೆಯಲ್ಲ, ಯಾವ ತಾಯಿ ಕಮ್ಮಿ ರೀ? ಆ ಕಾರುಣ್ಯ, ಬುದ್ಧ ಹೇಳಿದ ಕಾರುಣ್ಯ ಇದೆಯಲ್ಲ ಅದಲ್ವಾ? ನಮ್ಮಲ್ಲಿ ಬಿಳಿ ಬಟ್ಟೆ ಹಾಕೊಂಡು ಹೆಣ್ಮಕ್ಳಿಗೆ ಕೊಡುವ ಗೌರವ ಏನು? ನೀನು ಇಂಥದ್ದು ಶುಭ ಕಾರ್ಯ ಅಂತೆ, ಮದುವೆ ಮುಂಜಿ ಆಳ ಮುಳ ಎಲ್ಲ ಬರಂಗಿಲ್ಲ, ಇನ್ನು ಶುಭ, ನೀನು ಬರ್ಕೂಡ್ದು ಅಂತೇಳಿ ಏನು ಮಾಡಿಟ್ಟಿದ್ರು ಅವ್ರನ್ನ? ಮದರ್ ತೆರೆಸ ಮಾಡಿದ ಸೇವೆಯನ್ನ ಒಂದು ಗಳಿಗೆ ಯಾರು ಮಾಡೋಕ್ಕಾಗತ್ತಾ? ನಮ್ಮಲ್ಲಿ ಏನು ಮಾಡ್ತೀರಾ? ಮೂರು ಮಾರು ದೂರ ಕೂರಿಸ್ತೀರಾ, ಪ್ರಸಾದ ಮೇಲಿಂದ ಎಸಿತೀರಾ. ಅವ್ರ ಪ್ರಸಾದ ಎಲ್ರಿಗೂ ಬಾಯಿಗೆ ಹಾಕ್ತಾರ್ರಿ, ಅವರು ತಿಂತಾರೆ, ಅದೇ ಪ್ರಸಾದ ಅವರು ತಿಂತಾರೆ. ಇಲ್ಲಿ ಮೇಲಿಂದ ಎಸಿತೀರ, ನೀವು ಪಂಕ್ತಿ ಭೇದ ಮಾಡ್ತೀರಾ. ಒಬ್ಬ ಕುತ್ಕೊಂಡು ಮನುಷ್ಯ ಮನುಷ್ಯ ತನ್ನ ಪಕ್ಕ ಕುತ್ಕೊಂಡು ಊಟ ಮಾಡಂಗಿಲ್ಲ ಅಂತೀರಾ, ಭೇದ ಮಾಡ್ತೀರಾ. ಮತ್ತು ಹಿಂದೂ ನಾವೆಲ್ಲ ಒಂದು ಅಂತೀರಾ. ಬ್ರಾಹ್ಮಣರ ಹುಡುಗಿರು ಬೇರೆಯವ್ರ ಮದುವೆ ಆಗ್ಬಾರ್ದು ಅಂತೀರಾ, ಬ್ರಾಹ್ಮಣರ ಹುಡುಗಿರು ಬೇರೆಯವ್ರ ಮದುವೆ ಆಗ್ಬಾರ್ದು ಅಂತೀರಾ, ಹಿಂದೂ ನಾವೆಲ್ಲ ಒಂದು ಅಂತೀರಾ. ಇದೇ ಮಾಧ್ವ ಸಂವಿಧಾನದ್ದು ನಿನ್ನೆ ಮೊನ್ನೆ ಒಂದು ಬ್ರಾಹ್ಮಣರದೊಂದು ಕೂಟ ಒಂದು ಸಮಾರಂಭದಲ್ಲಿ ಮಾತಾಡ್ತಾರೆ, ನಾವು ಬರೀ ತಿಂದು ಉಂಡು ಸಾಯಕ್ಕಲ್ಲ ಬ್ರಾಹ್ಮಣರಿರೋದು, ನಾವು ಶ್ರಮವಹಿಸಿ ಜಮೀನು ದುಡ್ದು ಕೆಲಸ ಮಾಡಬೇಕು ಅಂದರೆ ನಮ್ಮ ಜಮೀನು ಕಿತ್ಕೊಂಡ್ರೆ, ನಮ್ಮ ಹತ್ರ ಜಮೀನು ಕಿತ್ಕೊಂಡ್ಬಿಟ್ರಿ, ಕೆಲಸ ಮಾಡಿ ಬದುಕಬೇಕು ಅಂದರೆ ಮೀಸಲಾತಿ ತಂದ್ರಿ, ಅದನ್ನೂ ಕಿತ್ಕೊಂಡ್ರಿ. ಅದನ್ನ ಯಾರಿಗೆ ಹೇಳ್ತಾ ಇರೋದು? ಯಾರು ಇವ್ರು ಮೀಸಲಾತಿಗೆ ಕೆಲಸ ಕಿತ್ಕೊಂಡ್ರು, ಮೀಸಲಾತಿ ಪಡ್ಕೊಂಡ್ರು, ಕೆಲಸ ಕಿತ್ಕೊಂಡ್ರು ಅಂತ ಹೇಳ್ತಾ ಇರೋದು? ನಮ್ಮ ಜಮೀನು ಮನೆ ಮಠ ಕಿತ್ಕೊಂಡ್ರಿ ಅಂತ ಹೇಳ್ತಾ ಇರೋದು ಯಾರಿಗೆ ಹೇಳ್ತಾ ಇರೋದು? ಕ್ರಿಶ್ಚಿಯನ್ರ, ಮುಸ್ಲಿಮ್ರ, ಯಹೂದಿಗಳ, ಯಾರಿಗೆ ಹೇಳ್ತಾ ಇರೋದು? ನೀವು ಹೇಳ್ತಾರೆ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ಬಿಟ್ಟು, ಅದೇ ತಳದವ್ರದ್ದು ತಾನೆ ಅಲ್ವಾ? ಅವ್ರಿಗೆ ತಾನೇ ಹೇಳ್ತಾ ಇರೋದು. ಮತ್ತೆ ಹೆಂಗೆ ಇದು ಹಿಂದೂ ನಾವೆಲ್ಲ ಒಂದು ಅಂತೀರ, ಅಲ್ಲಿ ನೋಡಿ ಈ ಥರ ಮಾತಾಡ್ತೀರಾ, ನಮ್ಮನ್ನು ಕಿತ್ಕೊಂಡ್ರಿ ಅಂತ ದೂರ್ತಾ ಇದ್ರಲ್ಲ. ಒಂದು ಹಸುಗೆ 33 ಕೋಟಿ ಅಂಗಾಂಗಗಳಲ್ಲಿ ದೇವರುಗಳನ್ನೆಲ್ಲ ಒಂದು ಬಾಲದಿಂದ ಹಿಡಿದು ಇಡೀ ದೇಹಕ್ಕೆಲ್ಲ ಬರೀ ಎಲ್ಲ ಕಡೆ ದೇವರಿದ್ದಾನೆ ಅಂತ ಹೇಳ್ತೀರಾ. 33 ಕೋಟಿ ದೇವರು ಓಡಾಡ್ರ ಪುಣ್ಯ ಭೂಮಿ ಅಂತ ಹೇಳ್ತೀರಾ. ಆದರೆ ಈ ಪುಣ್ಯ ಭೂಮಿಯಲ್ಲಿ ನಿಮ್ಮ ಮಕ್ಕಳು ಹುಟ್ಟಬಾರದು ಅಂತ ಹೇಳಿ ಬಲವಂತವಾಗಿ ಅಮೇರಿಕದಲ್ಲೇ ಹುಟ್ಟಬೇಕು ಅಂತ ಹೇಳ್ತೀರಾ. ಅಲ್ಲಿಂದ ದೇಶಭಕ್ತಿಯನ್ನ ನಮಗಿಲ್ಲಿ ಹೇಳ್ಕೊಡಕ್ ಬರ್ತಾ ಇದಾರಲ್ಲ, ಯಾರಿಗೆ ಹೇಳ್ಕೊಡ್ತಾರೆ ದೇಶಭಕ್ತಿ? ಯಾರಿಗೆ ಹೇಳ್ಕೊಡ್ತಿದ್ದಾರೆ ದೇಶಭಕ್ತಿನ? ಆಮೇಲೆ ಇಲ್ಲಿ ಹೇಳಿದ್ನಲ್ಲ ಮೊನ್ನೆ ನೋಡಿ, ದೇಶಭಕ್ತಿ ಯಾರಿಗೆ ಅಂದ್ರೆ ಇಲ್ಲಿ ಕೂಲಿ ಮಾಡೋರಿಗೆ, ಆಟ ಓಡಿಸೋರಿಗೆ, ಅವತ್ತು ದುಡ್ದಿಲ್ಲ ಅಂದ್ರೆ ನಾಳೆ ಬದುಕಿಲ್ಲ ಅಂಥವ್ರಿಗೆ ನೀವು ಪ್ರಯೋಗ ಮಾಡೋದು, ಅವ್ರು ನಿಮ್ ಸೇಫ್ ಚಾಕ್ರಿ ಮಾಡಕ್ಕಿರೋದು, ಅವ್ರನ್ನ ಇಟ್ಕೊಂಡಿದ್ರ ನೀವು ಅಲ್ವಾ? ಮಂಗಳೂರಲ್ಲಿ ಒಂದು ಕಟ್ಟಿಂಗ್ ಶಾಪ್ ಮೇಲೆ ದಾಳಿ ಮಾಡ್ತಾರೆ, ಏನೋ ದಂಧೆ ವೇಶ್ಯಾವಟಿಕೆ ನಡೀತಿದೆ, ದಂಧೆ ನಡೀತಿದೆ ಅಂತ. ಬೆಂಗಳೂರಲ್ಲಿ ತುಂಬ ಇದಾವಪ್ಪ, ಎಲ್ಲ ಕಡೆ ದಾಳಿ ಮಾಡ್ಬಿಡ್ತೀರಾ, ತುಂಬ ಇದಾವೆ. ಅಲ್ಲಿ ಒಂದು ಮಂಗಳೂರು ಒಂದು ಪಬ್ ಮೇಲೆ ಎರಡು ಪಬ್ ಇರುತ್ತೆ, ಒಂದು ಪಬ್ ಮೇಲೆ ಹೆಣ್ಮಕ್ಳು ನಾವು ಬೀರ್ ಕೊಡ್ತೀವಿ, ಹೆಣ್ಮಕ್ಳು ದಾಳಿ ಮಾಡ್ತೀರಾ. ಎದುರುಗಡೆದು ಮಾಡ್ತಾಯಿದ್ರು, ಅವ್ರನ್ನ ಯಾಕೆ ಬಿಟ್ರಿ? ಅವ್ನ ಆಪ್ತ ಕೊಟ್ಟ ಏನು ಕೊಡ್ಲಿಲ್ಲ, ಇಷ್ಟ ತಾನೆ. ಇದೇ ಬಾಂಬೆ ಬಾಯ್ಸ್ಗಳು ಹೋಗಿದ್ರಲ್ಲಪ್ಪ ಆಪರೇಷನ್ ಕಮಲ ಮಾಡ್ಕೊಂಡು, ಅಲ್ಲೇನು ಲಾಡ್ಜಲ್ಲಿ ಕುತ್ಕೊಂಡು ಏನು ಹನುಮಾನ್ ಚಾಲೀಸ್ ಆಡ್ತಾ ಇದ್ರ?
ಹನುಮಾನ್ ಚಾಲೀಸ ಆಡ್ತಾ ಇದ್ರೇನ್ರಿ? ಸ್ಟೇ ತಂದಿದ್ರಲ್ಲ ಕೋರ್ಟಲ್ಲಿ ಹೋಗ್ಬಿಟ್ಟು, ಯಾವ ಕಾರಣಕ್ಕೆ ತಂದಿದ್ದು? ಕಚ್ಚೆ ಪುರಾಣಕ್ಕೆ. ನಿಮ್ಮ ಕಚ್ಚೆ ಪುರಾಣ ಜಗತ್ತಿಗೆ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನೀವು ಸ್ಟೇ ತಂದಿರೋದು, ಗೊತ್ತಾನೆ ರೇ? ಅವ್ರು ಇಷ್ಟ ಬಂದು ಯಾರು ಏನೋ ಮಾಡ್ಕೊತಾರೆ, ನಿಮ್ಗೆ ಯಾಕ್ರಿ ಬೇಕು ಆ ಹೆಣ್ಮಕ್ಳು ದಾಳಿ ಮಾಡೋದು? ಆಮೇಲೆ ವ್ಯಾಲೆಂಟೈನ್ಸ್ ಡೇ ದಿವಸ ಆಚರಣೆ ಮಾಡಬೇಕು ಮಾಡಬಾರ್ದು ಅಂತೇಳಿ ಪಾರ್ಕ್ ಹೋಗಿ ಹೊಡೆಯೋದು, ಜನವರಿ 1 ನಮ್ಮ ಹೊಸ ವರ್ಷ ಅಲ್ಲ ಅಂತ ಹೇಳೋದು, ಇನ್ನೇನೋ ಕೋತಿ ಚೇಷ್ಟೆ ಮಾಡೋದು, ವಿದೇಶದಲ್ಲಿ ಹೋಗಿ ಸೆಟ್ಲ್ ಆಗೋದು, ಮುಗಿ ಬಿದ್ದು ಹೋಗ್ತಾ ಇದ್ರಲ್ಲ ನೀವು. ಆಮೇಲೆ ಆ ತೇಜಸ್ವಿ ಸೂರ್ಯ ಅಂತರು ಜಯಶಂಕರ್ ಕತೆ ಹೊಡಿತಾರೆ, ಇದು ವೀಸಾ ಸರ್ವಿಸ್ ಆಫೀಸ್ನ ಬೆಂಗಳೂರಲ್ಲಿ ನಾವು ತಂದ್ವಿ ನಾವು ತಂದ್ವಿ ಅಂತ. ಏನ್ ತಂದ್ರದು ನೀವು? ಅಮೇರಿಕ ಅಲ್ಲಿಯ ಪ್ರಜೆಗಳ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತೆ ಅಂದ್ರೆ ಅದು ಯಥೇಚ್ಛವಾಗಿ ಎಲ್ಲಿ ಜನ ಬರ್ತಾ ಇರ್ತಾರೆ ಅವ್ರಿಗೆ ಹೆಚ್ಚು ಕಮ್ಮಿ ಮತ್ತೊಂದು ತೊಂದರೆ ಅಂದಾಗ ನೆರವಾಗಬೇಕು ಅಂತ ತೆರೆದಿರೋದು. ಸೌತ್ ಇಂಡಿಯಾ ಜಾಸ್ತಿ ಬರ್ತಾ ಇದ್ದಾರೆ. ಬೆಂಗಳೂರು ಗೊತ್ತಲ್ಲ ನಿಮಗೆ, ಕೆಂಪೇಗೌಡ ಸ್ಥಾಪಿಸಿದೆ ಬೆಂಗಳೂರು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ. ನಿಮ್ಮ ಕೊಡುಗೆ ಏನಿದೆ ಅದರಲ್ಲಿ? ಇವತ್ತೇಳಿ ರೂಪಾಯಿ ಮೌಲ್ಯ ಏನಾಯ್ತು, ಏನಾಗ್ತದೆ ದಿನ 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 GDP ಏನಾಗ್ತಾ ಇದೆ? ಮತ್ತೆ ಶೇರ್ ಮಾರ್ಕೆಟ್ ಒಂದು ಚಿತ್ರಾನ್ನ. ನನ್ನ ಫ್ರೆಂಡ್ ಒಬ್ಬ ಒಂದು 5 ಲಕ್ಷ ಇನ್ವೆಸ್ಟ್ ಮಾಡಿದ್ರು, 60,000 ಹೊಂಟೋಯ್ತು ಒಂದು ವಾರಕ್ಕೆ ಅವರಿಗೆ, ಒಂದೇ ವಾರಕ್ಕೆ 60,000 ಗೋವಿಂದ. ಇದ್ರ ಬಗ್ಗೆ ಮಾತಾಡ್ಸಿ, ಇದ್ರ ಬಗ್ಗೆ ನೀವು ಮಾತಾಡಲ್ಲ. ಮಾತಿದ್ರೆ ಅಲ್ಲಿ ಕುತ್ಕೊಂಡು ದೇಶಭಕ್ತಿ ಬಗ್ಗೆ ಪುಂಖಾನು ಪುಂಖ ಪುಂಖಾನು ಪುಂಖ ಪುಂಕ್ತಾ ಇರ್ತಾರೆ. ಇಡೀ ಜಗತ್ತಿಗೆ ಅವ್ರು ಕ್ರಿಶ್ಚಿಯನ್ ಧರ್ಮದಲ್ಲೂ ಮೌಢ್ಯ ಮತ್ತೊಂದು ಮೂಢನಂಬಿಕೆ ಎಲ್ಲ ಇತ್ತು, ಗೊತ್ತಿದೆ ನಿಮ್ಗೆ. ಆದ್ರೆ ಇವತ್ತು ಜಗತ್ತಿಗೆ ಕಟ್ಟಿದ್ರು ಅವರು, ನೀವ್ಯಾಕೆ ಕಟ್ಟಿಲ್ಲ? ನಮ್ದು ಸನಾತನ 5,000 ವರ್ಷ, 10,000 ವರ್ಷ, 20,000 ಏನೇನೋ ತಳೆ ಎಲ್ಲ ಬಿಡಲ್ಲ ಹೇಳ್ತಾ ಇರ್ತೀರ. ಇಲ್ಲಿ ಏನೇ ಆವಿಷ್ಕಾರ ಆಗಲಿ ನಮ್ಮಲ್ಲಿತ್ತು ಅಂತೀರಾ, ನಮ್ಮಲ್ಲಿತ್ತು ಅಂತೀರಾ ಅಲ್ವಾ? ಯಾಕೆ ನೀವು ಹರಡಿಸಿಲ್ಲ ಮತ್ತೆ? ಯಾಕೆ ಹರಡ್ಸಕ್ಕಾಗಿಲ್ಲ ನಿಮ್ಮ ಕೈಲಿ? 12ನೇ ಶತಮಾನದ ಬಸವಣ್ಣ ಸ್ಥಾಪಿತ ಶರಣ ಧರ್ಮ ಬಹಳ ಶ್ರೇಷ್ಠವಾದ ವಿಚಾರಗಳಿರ್ತಕ್ಕಂಥ ಮನುಷ್ಯ ಪರವಾದಂತಹ ಸಿದ್ಧಾಂತ ಅದರಲ್ಲಿದೆ. ಅದನ್ನ ಬರೀ ಕರ್ನಾಟಕದ ಮೂಲೆಗೆ ಹರಡ್ಸಕ್ ನಿಮ್ಮ ಕೈಲಾಗ್ಲಿವಲ್ಲ, ಯಾಕೆ? ಪಟ್ಟಾಗಿ ಮಠ ಕಟ್ಕೊಂಡು ಕೂತ್ಕೊಂಡ್ರಿ ನೀವು ಶರಣರು. ನೀವು ಇಲ್ಲಿ ವೈದಿಕರುಗಳೇನು ಮಾಡಿದ್ರಿ? ನಿಮ್ಮಲ್ಲಿ ಒಬ್ಬ ಹೇಳ್ತಾನೆ ಜೀವನ ಒಂದೇ, ಜೀವಾತ್ಮ ಪರಮಾತ್ಮ ಒಂದೇ ಅಂತ, ಒಬ್ಬ ಇಲ್ಲ ಅಂತಾನೆ. ಅವನು ಇವನ್ ಬೈತೀರ, ಅವ್ನು ಸಂಕರ ಅಂತಾನೆ, ಬೇರೆ ಕೊಡ್ತಾನೆ ಅಂತ ಒಬ್ಬನ್ ಬೈತೀರಾ, ಇನ್ನೇನೋ ಬೈತೀರ ನೀವು. ಈಗಲೇ ಹೇಳಿದ್ನಲ್ಲ, ಕಣ್ಣಾರೆ ಈಗ ನೋಡಿ ಹೇಳ್ತಾವ್ರು ಅವರು. ನಮ್ಮನ್ನ ಜಮೀನು ಕಿತ್ಕೊಂಡ್ರು, ಮನೆ ಕಿತ್ಕೊಂಡ್ರು, ಕೆಲಸ ಕಿತ್ಕೊಂಡ್ರು ಮೀಸಲಾತಿ ಕಾರಣಕ್ಕೆ. ಅದು ಯಾರಿಗೆ ಹೇಳ್ತಾ ಇರೋದು? ಕ್ರಿಶ್ಚಿಯನ್ರು ಕಿತ್ಕೊಂಡ್ರ, ಮುಸ್ಲಿಮರು ಕಿತ್ಕೊಂಡ್ರ? ನೀವು ಹೇಳ್ತಾ ಇರೋದು ಯಾರನ್ನ ಹಿಂದೂ ನಾವೆಲ್ಲ ಒಂದು ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ. ಇಡೀ ನಿಮ್ಮ ಮಕ್ಕಳಿಗೆಲ್ಲ ಬಸವನಗುಡಿಲಿ ಒಂದು ಸಣ್ಣ ಸರ್ವೆ ಮಾಡಿ, ಸಣ್ಣ ಸರ್ವೆ ಮಾಡಿ ಎಷ್ಟು ಜನ ವಯೋವೃದ್ಧರಿದ್ದಾರೆ, ಅವ್ರನ್ನೆಲ್ಲ ವೃದ್ಧಾಶ್ರಮಕ್ಕೆ ಹಾಕಿದ್ದಾರೆ, ಅವ್ರ ಮನೇಲಿ ಮಕ್ಕಳಿಲ್ಲ, ಮೊಮ್ಮಕ್ಕಳಿಲ್ಲ, ಯಾರು ಇಲ್ಲ. ಒಂದು ಜ್ವರ ಬಂದ್ರೆ ಒಂದು ಗ್ಲಾಸ್ ನೀರು ತಂದು ಬಿಸಿನೀರು ತಂದು ಕೊಡೋರಿಲ್ಲ, ಎಲ್ಲ ವಿದೇಶದಲ್ಲಿದ್ದಾರೆ ಸೆಟ್ಲು. ಅಲ್ಲಿ ಕುತ್ಕೊಂಡು ಪುಂಖಾನ ಪುಂಕ ಪುಂಕ್ತಾ ಇರ್ತಾರೆ ನಮ್ಗೆ, ದೇಶಭಕ್ತಿ ದೇಶಭಕ್ತಿ ಅಂತ. ಯಾವ ದೇಶಭಕ್ತಿ?
ಲಕ್ಷಾಂತರ ಜನ ಲೈನ್ ಗಟ್ಟಿ ನಿಂತಿದ್ರಲ್ರಿ, ಅಲ್ಲೋಗಿ ಸೆಟ್ಲ್ ಹಾಕ್ ನೀವು. ಇಂಥ ಪವಿತ್ರ ಭೂಮಿಯಲ್ಲಿ ಋಷಿಮುನಿಗಳು ವೇದ ಏನೋ ನಿಮಗೆ ಹೋಮಗಳು ನಡೆದಂಥ ಜಾಗ, ವೇದ ಘೋಷಗಳು ಮುಳುಗಿದಂಥ ಜಾಗ ಅಲ್ವಾ, ರಾಮ ನಡೆದಾಡಿದಂಥ ಜಾಗ, ಸೀತೆ ಓಡಾಡಿದಂಥ ಪುಣ್ಯಭೂಮಿ, ಇದನ್ನ ಬಿಟ್ಬಿಟ್ಟು ಯಾಕೆ ಹೋಗ್ತಿದ್ರು ಮತ್ತಲ್ಲಿ? ಯಾಕೆ ಹೋಗ್ತಿದ್ರ ಹೇಳ್ಬೇಕಲ್ವ ಅದನ್ನ? ಯಾಕ್ರಿ ಹಿಂಗೆ ಯಾಮಾರಿಸ್ತೀರಾ? ನಿಮ್ಮ ಹಣೆ ಬೇರೆ ಗೊತ್ತಾಗೋಯ್ತಲ್ಲ ಇವಾಗ, ಬೆತ್ತಲಾಗೋಗ್ಬಿಟ್ರಲ್ಲ ನೀವು. ಮದರ್ ತೆರೆಸ ಬಾಯಿ ಬಂದಂಗೆ ಐತೆ ಅಂದ್ರೆ ಒಂದು ಗಳಿಗೆ ಮಾಡಿ ಕೆಲಸ ನೋಡೋಣ ನೀವು, ಒಬ್ರನ್ನ ತೋರಿಸಿ ನೋಡೋಣ ನೀವು. ಮುಟ್ಟು ಚೆನ್ನಾಗಿರೋನೇ ಮುಟ್ಟಿಸ್ಕೊಳಲ್ಲ, ದೂರ ದೂರ ಇದೆಯಲ್ಲ, ಏ ಚೀ ಶೂದ್ರ ಮುಂಡೆ ದೂರ ಹೋಗು ದೂರ ಹೋಗು, ಫೇವ್ರೇಟ್ ಡೈಲಾಗ್ ತಾನೆ. ಬಹುಶಃ ನನ್ನ ವಯಸ್ಸಿನಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಕೇಳಿದ್ದೆ ಆ ಡೈಲಾಗ್ನ, ಶೂದ್ರ ಮುಂಡವೇ ದೂರ ಹೋಗಿ ಅಂತ ಹೇಳ್ಬಿಟ್ಟು. ಅವರು ಕುಷ್ಠರೋಗದವ್ರನ್ನ, ರೋಗ ಬಂದವ್ರನ್ನ, ರುಜಿನೆ ಬಂದವ್ರನ್ನ, ಕಿವ್ವಾಗಿ ಸೋರ್ತಾರನ್ನ ಹತ್ರ ಕರೆದು ಸೇವೆ ಮಾಡಿದ್ರಲ್ರಿ. ಅವ್ರ ಬಗ್ಗೆ ಕತೆ ಕಟ್ತೀರಾ, ಬೈತೀರಾ, ಇನ್ನೇನೋ ಮಾಡ್ತೀರಾ. ಅದಕ್ಕೆ ಹೇಳೋ ಸಂದರ್ಭ ಬಂದಾಗಲೇ ನಿಮ್ಮ ಮುಖವಾಡಗಳು ಕಳಚುತ್ತೆ. ಈಗ ಜನಸಾಮಾನ್ಯಗೆ ಅರ್ಥ ಆಗಿರ್ಬೇಕು ಯಾಕೆ ಕ್ರಿಶ್ಚಿಯನ್ರ ಜೋರ ಧರ್ಮ ಕಟ್ಟಿದ್ರು, ಇವ್ರ ಕೈಲಿ ಯಾಕಾಗ್ಲಿಲ್ಲ. ನಮಸ್ಕಾರ.